ಅಲ್ಲ, ವೀಸಾ ಅಲ್ದಿರ ತಿರ್ಗಾ ರಿಜಿಸ್ಟ್ರೇಷನ್, ಅದಾದ್ಮೇಲೆ ವಿಡಿಯೋ ಶೂಟ್ ಮಾಡಕ್ಕೆ ಪರ್ಮಿಷನ್ ಬೇರೆ. ಪರ್ಮಿಷನ್ ಆಲ್ರೆಡಿ ಅಪ್ಲೈ ಮಾಡಿ ಸುಮಾರು ಹೊತ್ತಾಯ್ತು. ಇನ್ನವರು ಹೂ ಅಂದಿಲ್ಲ, ಆ ಅಂದಿಲ್ಲ. ತಿರ್ಗಾ ಅದಕ್ಕೆ ಹೋಗ್ತಾ ಇದೀವಿ ಪರ್ಮಿಷನ್ ಏನಾಗಿದೆ ನೋಡ್ಕೊಂಡ್ ಬರಕ್ಕೆ. Ministry of media
Permission.
Permission from Ministry of Media of South Sudan. South Sudan ಕುರಿಗಳು ನೋಡ್ತಾ ಇದ್ದೀರಾ ನೀವೀಗ. ನೀವು ನೋಡ್ತಾ ಇದ್ದೀರಾ ಸೌತ್ ಸುದಾನ್ನ Media and Authority Ministry of ಕಲ್ಚರ್ನ ಆಫೀಸಿಗೆ ಬಂದಿದ್ದೀವಿ. ಇಲ್ಲಂತೂ ಪರ್ಮಿಷನ್ ತಗೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ. ಪರ್ಮಿಷನ್ ಇಲ್ದಿರ ವಿಡಿಯೋ ಶೂಟ್ ಮಾಡೋವಾಗ ನ್ಯಾಷನಲ್ ಸೆಕ್ಯೂರಿಟಿ ಹತ್ರ ಸಿಗಾಕೊಂಡ್ರೆ ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಈ ಪರ್ಮಿಷನ್ ತಗೊಳ್ಳೋದು ನಮಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಯಾಕಂದರೆ ನಾನು ಎಲ್ಲಾದರೂ ಒಳ್ಳೊಳ್ಳೆ ಜಾಗ ಸಿಕ್ಕಿದ್ರೆ ಅಲ್ಲಿ ಕ್ಯಾಮ್ರಾ ತೆಗೆದು ವಿಡಿಯೋ ಶೂಟ್ ಮಾಡ್ತಾ ಇರ್ತೀನಿ. ಸೊ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಪರ್ಮಿಷನ್ ತಗೊಳಕ್ಕೆ ಹೋಗ್ತಾ ಇದ್ದೀವಿ. ನಮಗೆ ಗೊತ್ತಿರೋ ಪ್ರಕಾರ ಪರ್ಮಿಷನ್ ಅಂತೂ ಅಷ್ಟು ಈಸಿಯಾಗಿ ಸಿಗಲ್ಲ, ಎಷ್ಟು ಕಷ್ಟ ಆಗ್ಬೋದು. <laughs> ಇದ್ರೊಳಗಡೆ ಹೋದ್ರೇ ಗೊತ್ತಾಗುತ್ತೆ.